ಸರ್ಕಾರದ ಸೇವೆಯಲ್ಲಿ ವರ್ಗಾವಣೆ ಮತ್ತು ನಿವೃತ್ತಿ ಇವೆರಡೂ ಸಾಗರದ ಅಲೆಗಳಿದ್ದಂತೆ. ವೇಣುಗೋಪಾಲ್ ಗುರೂಜಿ. ಇತ್ತೀಚೆಗೆ ನಗರದ ಜಿಲ್ಲಾ ಕೇಂದ್ರ ಕಾರಾಗೃಹದಲ್ಲಿ ರಾಮಕೃಷ್ಣ ಆಶ್ರಮದ ಗುರುಗಳಾದ ವೇಣುಗೋಪಾಲ್ ಗುರೂಜಿಯವರ ಅಧ್ಯಕ್ಷತೆಯಲ್ಲಿ ಕಾರಾಗೃಹದ ಅಧೀಕ್ಷಕರಾದ BR ಅಂದಾನಿಯವರ ವರ್ಗಾವಣೆಯ ಬೀಳ್ಕೊಡುಗೆ ಸಮಾರಂಭವನ್ನು ಅತಿ ವಿಜೃಂಭಣೆಯಿಂದ ಹಮ್ಮಿಕೊಳ್ಳಲಾಗಿತ್ತು. ವಿಘ್ನೇಶ್ವರನ ಪ್ರಾರ್ಥನಾ ಗೀತೆಯೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮದಲ್ಲಿ ದಕ್ಷ ಅಧಿಕಾರಿ, ಸರಳ ಸಜ್ಜನಿಕೆ ಉಳ್ಳುವ ವ್ಯಕ್ತಿತ್ವವನ್ನು ಹೊಂದಿದ BR ಅಂದಾನಿಯವರನ್ನು ಉದ್ದೇಶಿಸಿ ಸಂದೇಶ ನೀಡಿದ ವೇಣುಗೋಪಾಲ್ ಗುರೂಜಿಯವರು, ಸರ್ಕಾರಿ ಸೇವೆಯಲ್ಲಿ ವರ್ಗಾವಣೆ ಮತ್ತು ನಿವೃತ್ತಿ ಇವೆರಡು ಬೇಡವೆಂದರೂ ತಪ್ಪದೇ ಬರುವ ಸಾಗರದ ಅಲೆಗಳಿದ್ದ ಹಾಗೆ. ಆದರೆ ಆ ಅಲೆಗಳಂತೆ ಸರಳ ಜೀವನ ಮತ್ತು ಶ್ರದ್ಧಾ, ಭಕ್ತಿ, ನಿಷ್ಠೆ ಹಾಗೂ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸುವ ಗುರಿ ಮಾನವರದಾಗಿರಬೇಕೆಂದು ಹೇಳಿದರು. ಸರ್ಕಾರದ ಸೇವೆಯಲ್ಲಿ ಯಾವುದೇ ಕ್ಷೇತ್ರವಿರಬಹುದು, ಒಬ್ಬ ವ್ಯಕ್ತಿ ಯಾವಾಗ ಬಂದ, ಏನು ಮಾಡಿದ ಅನ್ನುವುದಕ್ಕಿಂತ ಅವರು ಎಷ್ಟು ದಿನಗಳವರೆಗೆ ಸೇವೆ ಸಲ್ಲಿಸಿದರು, ಅವರು ಸೇವಾ ದಿನಗಳಲ್ಲಿ ಏನು ಬದಲಾವಣೆ ತಂದರು ಎಂಬುದು ಮುಖ್ಯ ಪಾತ್ರ ವಹಿಸುತ್ತದೆ. BR ಅಂದಾನಿಯವರು ತಮ್ಮ ಅಧಿಕಾರಾವಧಿಯಲ್ಲಿ ಕಾರಾಗೃಹದ ಕೈದಿಗಳ ಮನ ಪರಿವರ್ತನೆಗೊಳಿಸಲು ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮಠಾಧೀಶರನ್ನು, ಆಧ್ಯಾತ್ಮಿಕ ಚಿಂತಕ ಗುರುಗಳನ್ನು ಆಹ್ವಾನಿಸಿಕೊಂಡು ಧರ್ಮ ಸಂದೇಶ ಹಾಗೂ ಆಧ್ಯಾತ್ಮಿಕ ಚಿಂತನಾ ಉಪನ್ಯಾಸಗಳನ್ನು ನಡೆಸುವ ಮೂಲಕ ಕಾರಾಗೃಹವನ್ನು ರಾಮಕೃಷ್ಣ ಪರಮಹಂಸರ ಆಶ್ರಮದಂತೆ ಪರಿವರ್ತಿಸಿ ನಿರಪರಾಧಿ ಕೈದಿಗಳನ್ನು ಆಧ್ಯಾತ್ಮಿಕ ಚಿಂತಕರನ್ನಾಗಿ ಬದಲಾವಣೆ ಮಾಡಿ ಅವರ ಮುಂದಿನ ಜೀವನ ಕುಟುಂಬದೊಂದಿಗೆ ಸೇರಿ ಸುಖ, ಶಾಂತಿ, ನೆಮ್ಮದಿ ಹೊಂದಿ ಮತ್ತೆ ತಮ್ಮ ಮಡದಿ ಮಕ್ಕಳೊಂದಿಗೆ ಜೀವನ ಸಾಗಿಸಲಿ ಎಂಬುದೊಂದೇ ಅವರ ಉದ್ದೇಶವಾಗಿದೆ ಎಂದು ನುಡಿದರು.
ಈ ಕಾರ್ಯಕ್ರಮಕ್ಕೆ ನಾನು ಬಂದಿರೋದು ಅಂದಾನಿ ಅಂತವರು ಇಂದ ಈ ದೇಶ ನಿರ್ಮಾಣವಾಗ್ತಾ ಇದೆ. ವಿವೇಕಾನಂದರು ಬಯಸಿದ ಜನ ಎಲ್ಲಿರ್ತಾರೋ ನಾನು ಅಲ್ಲಿಗೆ ಹೋಗ್ತೀನಿ. ವಿವೇಕಾನಂದರು ಈ ದೇಶವನ್ನು ನಿರ್ಮಾಣ ಮಾಡಲಿಕ್ಕೆ ಈ ರೀತಿಯಾಗಿ ಒಬ್ಬ ಮನುಷ್ಯ ಇರಬೇಕು ಅಂತ ಅವರ ಕೃತಿ ಶ್ರೇಣಿಯ 9 ವಾಲ್ಯೂಮ್ ಪುಸ್ತಕಗಳಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ. ಅದನ್ನು ನಾನು ಸಂಪೂರ್ಣವಾಗಿ ತಪಸ್ಸಿನ ಹಾಗೆ ಓದಿದ್ದೇನೆ. ಅದರಲ್ಲಿ ಬರೆದಿರುವ ಲಕ್ಷಣಗಳು ಎಲ್ಲವೂ ಅಂದಾನಿಯವರಲ್ಲಿದೆ. ಒಂದು ಜೋರಾದ ಅವರು ಜೈಲರ ಸೂಪರಿಂಟೆಂಡೆಂಟ್ ಆಗಿ ಇಲ್ಲಿಗೆ ಬಂದಾಗ ಜೈಲು ಹೇಗಿತ್ತು, ಅವ್ರು ಹೋಗುವಾಗ ಈ ಜೈಲನ್ನ ವಿವೇಕಾನಂದ ರಾಮಕೃಷ್ಣರ ಆಶ್ರಮವನ್ನು ಮಾಡಿದ್ದಾರೆ. NTR ಒಂದು ಸಿನಿಮಾದಲ್ಲಿ ಹೇಳ್ತಾನೆ, ಅವನೊಬ್ಬ ಸೈನಿಕನಾಗಿರ್ತಾನೆ, ಅವನಿಗೆ ಪರಮವೀರ್ ಚಕ್ರ ಅವಾರ್ಡ್ ಕೊಟ್ಟಿರ್ತಾರೆ. 400 ಜನ ಪಾಕಿಸ್ತಾನ ಸೈನಿಕರನ್ನ ಸಾಯಿಸಿರ್ತಾನೆ. ಸಾಯಿಸಿದ್ದಕ್ಕೆ ಅವನಿಗೆ ಪರಮವೀರ್ ಚಕ್ರ ಅವಾರ್ಡ್ ಕೊಟ್ಟರು. ಆಮೇಲೆ ಅವನು ರಿಟೈರ್ ಆಗಿ ಸಮಾಜಕ್ಕೆ ಬರ್ತಾನೆ. ಸಮಾಜದಲ್ಲಿರುವ ಕೆಲವು 4 ಜನ ಕೆಟ್ಟ ಜನಗಳನ್ನು ಸಾಯಿಸಿದಾಗ ಅವನಿಗೆ ಗಲ್ಲಿಗೇರಿಸ್ತಕ್ಕಂಥ ಶಿಕ್ಷೆ ಕೋರ್ಟಲ್ಲಿ ಬಂದಾಗ, ಕೋರ್ಟಲ್ಲಿ NTR ಇದೊಂದು ಕೋರ್ಟ್ ಸೀನು, ಅದು ಸಿನಿಮಾ ಆಗಿದ್ದರೂ ಸತ್ಯವನ್ನೇ ಹೇಳಿದ ಆ ಸಿನಿಮಾದಲ್ಲಿ. ಅವನು ಕೇಳ್ತಾನೆ, ಅವತ್ತು ನಾನು 400 ಜನರನ್ನು ಕೊಂದಾಗ ನನ್ನ ಪರಮವೀರ ಚಕ್ರ ಅಂತ ನೀವು ನನಗೆ ಸನ್ಮಾನ ಮಾಡಿದ್ದೀರಲ್ಲ, ಈಗ ಕೊಂದಿದ್ದು ಕೇವಲ 4 ಜನ, ನನಗೆ ಯಾಕೆ ಈಗ ಗಲ್ಲು ಶಿಕ್ಷೆ?
ಅವ್ರು ಅಪರಾಧಿಗಳು ಅಂತಂದ್ರು. ಆದ್ರೆ ಅವರು ಮನುಷ್ಯರಲ್ವಾ? ಆ 400 ಜನ ಮನುಷ್ಯರಲ್ವಾ? ಹಾಗೆಯೇ ಶಾಲೆಯಲ್ಲಿ ಟೀಚರಿಗೆ ಹೊಡೆಯುವ ಅಧಿಕಾರ, ಮನೆಯಲ್ಲಿ ತಂದೆಗೆ ಹೊಡೆಯುವ ಅಧಿಕಾರ. ಯಾವ ತಂದೆಯು ಯಾವ ತಂದೆಯು ಯಾವ ತಂದೆಯು ಮಕ್ಕಳನ್ನ ಪ್ರೀತಿ ಇಲ್ಲದೆ ಹೊಡೆಯಲ್ಲ. ತಂದೆ ಹೊಡಿತಾ ಇದ್ದಾನಂದ್ರೆ ನಮ್ಮ ಅದೃಷ್ಟ, ನಮಗಂತ ಸೌಭಾಗ್ಯವಂತ ತಂದೆ ಸಿಕ್ಕಿದ್ದಾನೆ.
ನಂತರ ಮಾತನಾಡಿದ ಸದರ್ ಬಜಾರ್ ಪೊಲೀಸ್ ಠಾಣೆಯ ಪಿಐ ಉಮೇಶ್ ಕಾಂಬ್ಳೆಯವರು, BR ಅಂದಾನಿಯವರು ತುಂಬಾ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಹೊಂದಿದ ಅವರು ಕೈದಿಗಳನ್ನು ಅವರು ಎಂದೂ ಸಹಿತ ಕೈದಿಗಳಂತೆ ಕಾಣದೆ ಸ್ವಂತ ಸಹೋದರ ಮಕ್ಕಳಂತೆ ಕಂಡವರು. ಇಂಥ ಒಬ್ಬ ಅಧಿಕಾರಿ ಬೆಂಗಳೂರಿನ ಪರಪ್ಪನ ಅಗ್ರಹಾರಕ್ಕೆ ವರ್ಗಾವಣೆಗೊಂಡಿದ್ದಾರೆ. ಅವರ ಮುಂದಿನ ಸೇವೆ ಸುಖಕರವಾಗಿರಲಿ ಎಂದು ಹೇಳಿದರು. ನಂತರ ಕಾರಾಗೃಹದ ಸರ್ವ ಸಿಬ್ಬಂದಿಗಳು, ಕಾರಾಗೃಹದ ನಾಮನಿರ್ದೇಶಿತ ಸರ್ವ ಸದಸ್ಯರು, ಸರ್ವ ಗಣ್ಯ ವ್ಯಕ್ತಿಗಳು ಸೇರಿ BR ಅಂದಾನಿ ದಂಪತಿಗಳನ್ನು ಸನ್ಮಾನಿಸಿ ನೆನಪಿನ ಕಾಣಿಕೆಯಾಗಿ ಭಗವದ್ಗೀತೆಯ ಗ್ರಂಥವನ್ನು ನೀಡಿ ಗೌರವಿಸಿದರು. ನಂತರ ವರ್ಗಾವಣೆಗೊಂಡಂತ BR ಅಂದಾನಿಯವರು ತಮ್ಮ ನುಡಿಮುತ್ತುಗಳಲ್ಲಿ ಶನಿಕಾಟ ಎಂಬುದು ಯಾರಿಗೂ ಬಿಟ್ಟಿಲ್ಲ. ರಾಮ ಲಕ್ಷ್ಮಣ ಸತ್ಯ ಹರಿಶ್ಚಂದ್ರರಂತ ಮಹಾಶಿವಶರಣರಿಗೇನೆ ತಪ್ಪಲಿಲ್ಲ. ಅದೆಷ್ಟು ವರ್ಷ ವನವಾಸ ಅನುಭವ, ಅದೆಷ್ಟು ವರ್ಷಗಳ ಕಾಲ ಮಸಣ ಪಾಲಕರಾಗಿ ತಮ್ಮ ಶಿಕ್ಷೆಯನ್ನು ಅನುಭವಿಸಿದ್ದು ಇತಿಹಾಸವಾಗಿದೆ. ಅದರಲ್ಲಿ ನಾವು ನೀವು ಯಾವ ಲೆಕ್ಕವಾಗುತ್ತದೆ ಎಂದು ಹೇಳಿದರು. ನೀವೆಲ್ಲ ಹೊರಗಿನ ಸಮಾಜದಲ್ಲಿ ಯಾವುದೋ ಒಂದು ಸಣ್ಣ ತಪ್ಪು ಮಾಡಿದ್ದಕ್ಕಾಗಿ ಇಲ್ಲಿ ಕೈದಿಗಳಾಗಿ ಬಂಧಿತರಾಗಿದ್ದೀರಾ. ಆದಷ್ಟು ಬೇಗ ತಾವುಗಳು ಸಹಿತ ಸನ್ನಡತೆಯಿಂದ ಜೀವನ ನಡೆಸಿ ಬುದ್ಧಿವಂತರಾಗಿ ಹೊರಗೆ ಹೋಗಿ ನಿಮ್ಮ ಮಡದಿ ಮಕ್ಕಳೊಂದಿಗೆ ಜೀವನ ನಡೆಸುವಂತ ಯೋಗ ಆದಷ್ಟು ಬೇಗ ಬರಲಿ ಎಂದು ಹಾರೈಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾರಾಗೃಹದ ಸರ್ವ ಸಿಬ್ಬಂದಿಗಳು, ನಾಮನಿರ್ದೇಶಿತ ಸದಸ್ಯರು, ಗಣ್ಯ ವ್ಯಕ್ತಿಗಳು ಹಾಗೂ ನೂರಾರು ಕೈದಿಗಳು ಉಪಸ್ಥಿತರಿದ್ದರು.